ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, D C M D K Shivakumar ಗುರುವಾರ ತಮಿಳುನಾಡಿನ ಕುಂಭಕೋಣಂ ಜಿಲ್ಲೆಯ ಅಯ್ಯಾವುಡಿಯಲ್ಲಿರುವ ಪ್ರಾಚೀನ ಪ್ರತ್ಯಂಗಿರಾ ದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಉಗ್ರ ಸ್ವರೂಪಿಣಿ ಪ್ರತ್ಯಂಗಿರಾ ದೇವಿಯ ದರ್ಶನವನ್ನು ಪಡೆದು ವಿಶೇಷ ಪೂಜೆಯನ್ನು ನೆರವೇರಿಸಿದರು. ಈ ಘಟನೆಯಿಂದಲೇ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿರೋದು, ನಾನಾ ವದಂತಿಗಳು ಹರಡುವುದಕ್ಕೆ ಶುರುವಾಗಿರೋದು. ಇವತ್ತಿನ ಸಂಚಿಕೆಯಲ್ಲಿ ರಾಜಕೀಯವಾಗಿ ಚರ್ಚೆ ಮಾಡುವುದಲ್ಲ, ಬದಲಿಗೆ ರಾಜಕಾರಣಿಗಳೇ ಯಾಕಾಗಿ ಪ್ರತ್ಯಂಗಿರಾ ದೇವಿಯ ಮೊರೆ ಹೋಗ್ತಾರೆ, ಪ್ರತ್ಯಂಗಿರಾ ದೇವಿಯ ಶಕ್ತಿ ಮಹತ್ವ ಎಂಥದ್ದು ಅನ್ನೋದನ್ನು ತಿಳಿದುಕೊಳ್ಳೋಣ. ಯಾಕಂದ್ರೆ ತಂತ್ರ ಸಾಧನಾ ಶಾಸ್ತ್ರಗಳಲ್ಲಿ ಹಾಗೂ ತಂತ್ರವಿದ್ಯೆಗಳಲ್ಲೂ ರಹಸ್ಯ ರಾಜಕಾರಣದ ವಿಷಯ ಬರುತ್ತೆ. ಅದೇನಂದ್ರೆ, ರಾಜಕಾರಣಿಯಾದವನು ತನ್ನ ಎದುರಾಳಿಯನ್ನ ವಶೀಕರಣ ಮಾಡಿಕೊಳ್ಳೋದಕ್ಕೆ ಅಥವಾ ಅವನ ಅವನತಿಗಾಗಿ ಹೇಗೆ ಪ್ರತ್ಯಂಗಿರಾ ದೇವಿಯನ್ನ ಒಲಿಸಿಕೊಳ್ಳಬೇಕು, ಅದಕ್ಕಾಗಿ ಆತ ಮಾಡಬೇಕಿರುವುದೇನು ಎಂಬೆಲ್ಲ ಕುರಿತಾದ ನಿಗೂಢ ವಿಚಾರಗಳನ್ನು ನಮೂದಿಸಲಾಗಿದೆ. ಅದರ ಬಗ್ಗೆ ತಂತ್ರ ಸಾಧನೆ ಮಾಡಿರೋರಿಗೆಲ್ಲ ತಿಳಿದಿರುವಂಥದ್ದೇ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಪ್ರತ್ಯಂಗಿರಾ ದೇವಾಲಯ ಹಾಗೂ ಕುಂಭಕೋಣಂನ ಮಹತ್ವವನ್ನು ವಿವರಿಸುತ್ತಾ ಹೋಗ್ತೀನಿ. ಹಾಗೆ ಆ ಕ್ಷೇತ್ರಕ್ಕೆ ಹೋಗೋದ್ಯಾಕೆ ಅನ್ನೋದನ್ನು ತಿಳಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇತಿಹಾಸ ಪುಟಗಳನ್ನು ತಿರುವಿದ್ರೆ ಕುಂಭಕೋಣಂನ ವೈಭೋಗ ಹಾಗೂ ಈ ನಗರದ ವಿಸ್ತೃತ ಉಲ್ಲೇಖ ಸಿಗುತ್ತೆ. ಐತಿಹಾಸಿಕ ದಾಖಲೆಗಳು ಮಾತ್ರವಲ್ಲ, ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವ ಈ ನಗರ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಕುಂಭಕೋಣಂನ ಈ ದೇವಾಲಯ ಅತ್ಯಂತ ಪ್ರಾಚೀನವಾಗಿದ್ದು ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಕುಂಭಕೋಣಂ ತಮಿಳುನಾಡಿನ ತಾಂಜಾವೂರಿನಲ್ಲಿರುವ ಒಂದು ಪಟ್ಟಣ. ತಾಂಜಾವೂರಿನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕುಂಭಕೋಣಂನಲ್ಲಿ ಮಹಾಮಹಂ ಎಂಬ ಹಬ್ಬ ಪ್ರಸಿದ್ಧವಾಗಿದ್ದು ದೇವಾಲಯಗಳ ನಾಡು ಎಂದು ಕರೆಯುವ ವಾಡಿಕೆ ಇದೆ. ಕುಂಭಕೋಣಂ ಸಂಗಮರ ಕಾಲಕ್ಕಿಂತಲೂ ಹಳೆಯದ್ದು. ಇದೇ ಕುಂಭಕೋಣಂ ಚೋಳರು, ಪಲ್ಲವರು, ಮಧ್ಯಕಾಲೀನ ಚೋಳರು, ತಾಂಜಾವೂರ್ ನಾಯಕರು, ಮಧುರೈನ ನಾಯಕರು, ವಿಜಯನಗರ ಸಾಮ್ರಾಜ್ಯದ ಅರಸರಿಂದ ಆಳ್ವಿಕೆಗೆ ಒಳಪಟ್ಟಿತ್ತು. ಸಂಗಮರ ಕಾಲದಲ್ಲಿ ಈ ಪ್ರದೇಶದಲ್ಲಿ ಜನರು ವಾಸಿಸುತ್ತಿದ್ದ ಬಗ್ಗೆ ಪುರಾವೆಗಳು ಸಿಗ್ತವೆ. ಆರಂಭಿಕ ಚೋಳ ರಾಜನಾದ ಕರಿಕಾಳನ ಆಸ್ಥಾನವು ಕುಡವಾಯಿಲ್ನಲ್ಲಿತ್ತು. ಹಾಗಾಗಿ ಕುಡವಾಯಿಲ್ ಪಟ್ಟಣವೇ ಈಗಿನ ಕುಂಭಕೋಣಂ ಎಂದು ಅಲ್ಲಿನ ಜನರು ನಂಬಿದ್ದಾರೆ. ಮಧ್ಯಕಾಲೀನ ಚೋಳರ ಆಳ್ವಿಕೆ ಸಂದರ್ಭದಲ್ಲಿ ಆರರಿಂದ ಹನ್ನೆರಡನೇ ಶತಮಾನದವರೆಗೂ ಕುಂಭಕೋಣಂ ಪ್ರಸಿದ್ಧತೆಯನ್ನು ಪಡೀತು. ಪಳಯಾರೈ ಎಂಬ ನಗರವು ಚೋಳರ ರಾಜಧಾನಿಯಾಗಿತ್ತು. ಇದು ಕುಂಭಕೋಣಂನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಪಾಂಡ್ಯರು ಚೋಳರ ಅವನತಿಯ ನಂತರ ಸಾವಿರದ ಇನ್ನೂರ ತೊಂಬತ್ತರಲ್ಲಿ ಕುಂಭಕೋಣಂನನ್ನು ವಶಪಡಿಸಿಕೊಂಡರು. ಪಾಂಡ್ಯರ ಅವನತಿಯ ನಂತರ ಕುಂಭಕೋಣಂನನ್ನ ವಿಜಯನಗರದ ಅರಸರು ವಶಪಡಿಸಿಕೊಂಡು ಆಳ್ವಿಕೆಯನ್ನ ಪ್ರಾರಂಭಿಸಿದರು. ಸಾವಿರದ ಐನೂರ ಇಪ್ಪತ್ನಾಲ್ಕರಲ್ಲಿ ವಿಜಯನಗರದ ಅರಸನಾಗಿದ್ದ ಶ್ರೀ ಕೃಷ್ಣ ದೇವರಾಯನು ಕುಂಭಕೋಣಂಗೆ ಮಹಾಮಹಂ ಹಬ್ಬದ ಸಂದರ್ಭದಲ್ಲಿ ಬಂದು ಮಹಾಮಹಂ ತೊಟ್ಟಿಯಲ್ಲಿ ಸ್ನಾನ ಮಾಡಿದ್ದಾರೆ ಎಂದು ನಂಬಲಾಗಿದೆ. ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನವಾದಾಗ ವಿಜಯನಗರದ ವಿದ್ವಾಂಸರು, ಕವಿಗಳು, ಕಲಾವಿದರು ಕುಂಭಕೋಣಂಗೆ ಬಂದು ನೆಲೆಸಿದ್ರು.
ಸಾವಿರದ ಐನೂರ ಮೂವತ್ತೈದರಿಂದ ಸಾವಿರದ ಆರುನೂರ ಎಪ್ಪತ್ತ ಮೂರರವರೆಗೆ ಕುಂಭಕೋಣಂನಲ್ಲಿ ಮಧುರೈ ನಾಯಕರು ಮತ್ತು ತಾಂಜಾವೂರ್ ನಾಯಕರು ಆಳ್ವಿಕೆ ನಡೆಸಿದರು. ಹೈದರಾಲಿಯು ಕಾಂಚೀಪುರಂನಲ್ಲಿ ಆಕ್ರಮಣ ಮಾಡಿದ ನಂತರ ಕಂಚಿ ಮಠವನ್ನ ಕುಂಭಕೋಣಂಗೆ ವರ್ಗಾಯಿಸಲಾಯಿತು. ಸಾವಿರದ ಏಳ್ನೂರ ಎಂಬತ್ತ ನಾಲ್ಕರಲ್ಲಿ ಟಿಪ್ಪು ಸುಲ್ತಾನನು ದಕ್ಷಿಣ ಭಾರತದ ಪೂರ್ವ ಕರಾವಳಿಯ ಮೇಲೆ ಆಕ್ರಮಣ ಮಾಡಿದ್ದಾಗ ಕುಂಭಕೋಣಂ ನಶಿಸಿ ಹೋಗುವ ಪರಿಸ್ಥಿತಿಯಲ್ಲಿತ್ತು. ಇದು ಆರ್ಥಿಕತೆಯ ಮೇಲೆ ತೀವ್ರ ಪರಿಣಾಮ ನೀಡಿತು. ಹತ್ತೊಂಬತ್ತನೆಯ ಶತಮಾನದವರೆಗೂ ಈ ಪರಿಸ್ಥಿತಿ ಬದಲಾಗಲಿಲ್ಲ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ತಾಂಜಾವೂರಿನ ಮರಾಠ ರಾಜನಾದ ಎರಡನೇ ಸರ್ಪೋಜಿಯು ಕುಂಭಕೋಣಂನನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಒಪ್ಪಿಸಿದ. ಇದರ ನಂತರದಲ್ಲಿ ಹತ್ತೊಂಬತ್ತನೆಯ ಶತಮಾನದ ಅಂತಿಮದಲ್ಲಿ, ಇಪ್ಪತ್ತನೆಯ ಶತಮಾನದ ಆರಂಭಕಾಲದಲ್ಲಿ ಕುಂಭಕೋಣಂ ಸಮೃದ್ಧಿಯನ್ನು ಕಾಣ್ತು. ಹಿಂದೂ ಧರ್ಮ ಮತ್ತು ಯುರೋಪ್ ಶಿಕ್ಷಣ ಪದ್ಧತಿಗಳಿಗೆ ಕುಂಭಕೋಣಂನ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಪ್ರಮುಖ ಕೇಂದ್ರವಾಗಿತ್ತು. ಯುನೈಟೆಡ್ ಕಿಂಗ್ಡಮ್ನೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಲು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಸುಯೇಜ್ ಕಾಲುವೆಯು ಆರಂಭವಾಗಿತ್ತು. ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಕುಂಭಕೋಣಂ ಮದ್ರಾಸ್, ನಾಗಪಟ್ಟಣ ಮತ್ತು ತೂತ್ಕುಡಿ ಪ್ರದೇಶಗಳಿಗೆ ರೈಲ್ವೆ ಮಾರ್ಗವನ್ನು ಹೊಂದಿತ್ತು. ಕುಂಭಕೋಣಂನಲ್ಲಿ ತಂಜಾವೂರು ಜಿಲ್ಲಾ ನ್ಯಾಯಾಲಯವನ್ನು ಸಾವಿರದ ಎಂಟುನೂರ ಆರರಲ್ಲಿ ಸ್ಥಾಪಿಸಲಾಗುತ್ತೆ ಮತ್ತು ಸಾವಿರದ ಎಂಟುನೂರ ಆರರಿಂದ ಸಾವಿರದ ಎಂಟುನೂರ ಅರವತ್ತ ಮೂರರವರೆಗೆ ಕಾರ್ಯನಿರ್ವಹಿಸಿತು. ಇವಿಷ್ಟು ಕುಂಭಕೋಣಂನ ಕುರಿತಾದ ಐತಿಹಾಸಿಕ ದಾಖಲೆಗಳು. ಇನ್ನು ಇಲ್ಲಿನ ಪ್ರಸಿದ್ಧ ದೇವಾಲಯವೆಂದರೆ ಅದು ಪ್ರತ್ಯಂಗಿರ ದೇವಿಗೆ ಸಮರ್ಪಿತವಾದ ದೇವಾಲಯ. ಸಹಸ್ರಾರು ವರ್ಷಗಳಿಂದ ನೆಲೆ ನಿಂತಿರುವ ಶಕ್ತಿಪೀಠ. ಪ್ರತ್ಯಂಗಿರ ದೇವಿಗೆ ಮಾಡುವ ಪೂಜೆ ಹೋಮವು ಅತ್ಯಂತ ಶಕ್ತಿಶಾಲಿ ಎಂಬ ನಂಬಿಕೆ ಭಕ್ತರಲ್ಲಿದೆ. ಪ್ರತ್ಯಂಗಿರ ದೇವಿಯ ಆಶೀರ್ವಾದದಿಂದ ನಮಗೆ ಯಾವುದೇ ನಕಾರಾತ್ಮಕ ಶಕ್ತಿ ಅಥವಾ ದುಷ್ಟಶಕ್ತಿ ತೊಂದರೆಯನ್ನ ನೀಡೋದಿಲ್ಲ ಎಂಬ ನಂಬಿಕೆ ತಮಿಳುನಾಡು ಹಾಗೂ ಕೇರಳದ ಭಕ್ತರಲ್ಲಿದೆ. ಪ್ರತ್ಯಂಗಿರ ಹೋಮವನ್ನು ಯಾವ ಸ್ಥಳದಲ್ಲಿ ಮಾಡುತ್ತೇವೋ ಆ ಸ್ಥಳದಲ್ಲಿ ಎಂದಿಗೂ ಕೂಡ ನಕಾರಾತ್ಮಕ ಶಕ್ತಿಗಳು ಪ್ರವೇಶವನ್ನು ಪಡೆಯೋದಿಲ್ಲ ಎಂಬ ನಂಬಿಕೆ ಇದೆ. ಸಾಮಾನ್ಯವಾಗಿ ಉನ್ನತ ಹುದ್ದೆಗಳಿಗೆ ಎದುರಾಗುವ ಅಡೆತಡೆಗಳಿಗೆ ಪ್ರತ್ಯಂಗಿರ ದೇವಿಗೆ ಪೂಜೆ ಮಾಡಿಸ್ತಾರೆ. ಕೇರಳದಲ್ಲಿ ಪ್ರತ್ಯಂಗಿರ ದೇವಿಯ ಆರಾಧಕರು ಹೆಚ್ಚಾಗಿ ಇದ್ದಾರೆ ಎನ್ನಲಾಗಿದೆ. ಇದೇ ಅಯ್ಯವಾಡಿಯಲ್ಲಿರುವ ಪ್ರಸಿದ್ಧ ಪ್ರತ್ಯಂಗಿರ ದೇವಿ ದೇಗುಲಕ್ಕೆ ಡಿ ಕೆ ಶಿವಕುಮಾರ್ ಹಾಗೂ ಅವರ ಪತ್ನಿ ಉಷಾ ಪ್ರತ್ಯಂಗಿರ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಶತ್ರು ಸಂಹಾರಿಣಿ, ದುಷ್ಟ ಶಕ್ತಿ ನಿವಾರಿಣಿ, ಸರ್ವ ಸಮಸ್ಯೆ ನಿವಾರಿಸೋ ದೇವಿ ಎಂದೇ ಖ್ಯಾತಳಾದ ಪ್ರತ್ಯಂಗಿರ ದೇವಿ ದರ್ಶನ ಪಡೆದು ಡಿ ಕೆ ಶಿವಕುಮಾರ್ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದು ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ಈ ದೇವಾಲಯಕ್ಕೆ ಯಾಕೆ ಭೇಟಿ ನೀಡಿದ್ರು? ಅವರಿಗೆ ರಾಜಕೀಯವಾಗಿ ಆತಂಕ ಶುರುವಾಗಿದ್ಯಾ? ಅವರ ಶತ್ರು ದಮನಕ್ಕೆ ಮುಂದಾದ್ರ ಡಿಕೆಶಿ ಎಂಬಿತ್ಯಾದಿ ಮಾತುಗಳು ಹರಿದಾಡ್ತಿವೆ. ಸಾಲದಕ್ಕೆ ರಾಜಕಾರಣಿಗಳೇ ಅತಿ ಹೆಚ್ಚಾಗಿ ಅಧಿಕಾರ ಪ್ರಾಪ್ತಿಗಾಗಿ ಇಲ್ಲಿ ಬಂದು ವಿಶೇಷ ಪೂಜೆ ನೆರವೇರಿಸ್ತಾರೆ. ಅಷ್ಟಕ್ಕೂ ರಾಜಕೀಯ ಮಹತ್ವಾಕಾಂಕ್ಷೆ ಹೊಂದಿದ ಅವರ ಹರಕೆಯನ್ನ ದೇವಿ ಈಡೇರಿಸ್ತಾಳ? ಮುಂದಿನ ಸಿಎಂ ನಾನೇ ಆಗಬೇಕು ಅನ್ನೋ ಇಂಗಿತ ಅವರಲ್ಲಿದ್ಯಾ? ಅದಕ್ಕಾಗಿ ಅವರ ಎದುರಾಳಿಯಾಗಿ ನಿಂತಿರೋದು ಯಾರು ಅನ್ನೋ ಗೊಂದಲ ಸರ್ವರಿಗೂ ತಿಳಿದಿರುವಂತಹ ವಿಷಯವೇ. ಇನ್ನು ಈ ದೇವಸ್ಥಾನದ ಐತಿಹ್ಯವೇನು? ದೇವಿಯ ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದಾಗ ತಮಿಳುನಾಡು ತಾಂಜಾವೂರು ಜಿಲ್ಲೆಯ ಕುಂಭಕೋಣಂನಿಂದ ಆರು ಕಿಲೋಮೀಟರ್ ದೂರದ ಅಯ್ಯವಾಡಿ ಗ್ರಾಮದಲ್ಲಿರುವ ದೇವಸ್ಥಾನವೇ ಪ್ರತ್ಯಂಗಿರ ದೇವಿ ದೇವಸ್ಥಾನ.
ಅಂದಾಜು ಎರಡು ಸಾವಿರ ವರ್ಷದಷ್ಟು ಪುರಾತನ ದೇವಾಲಯ ಇದಾಗಿದ್ದು ಪೌರಾಣಿಕ ಮಹತ್ವವನ್ನು ಹೊಂದಿದೆ. ಪ್ರತ್ಯಂಗಿರ ದೇವಿಯ ವಿಗ್ರಹವನ್ನ ಉತ್ತರ ಮುಖವಾಗಿ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಸ್ಥಾನದ ವಿಮಾನ ಗೋಪುರವನ್ನ ಉತ್ತರ ಭಾರತೀಯ ಶೈಲಿಯಲ್ಲಿ ರೂಪಿಸಲಾಗಿದೆ. ವೈದಿಕ ವಿಧಿಗಳ ಪ್ರಕಾರ ಪ್ರತ್ಯಂಗಿರ ದೇವಸ್ಥಾನದಲ್ಲಿರುವ ಯಾಗ ಕುಂಡದ ಕೇಂದ್ರ ಬಿಂದುವಾಗಿ ಪ್ರತ್ಯಂಗಿರ ದೇವಿಯ ಸ್ಥಾಪನೆಯಾಗಿದೆ. ಹೋಮಕುಂಡದ ಸುತ್ತ ವಿನಾಯಕ, ಮುರುಘ, ಶಾಸ್ತ್ರಭೈರವ, ಸರಬ, ಸೂಲಿನಿ, ವಾರಾಹಿ, ಸುದರ್ಶನ ದೇವರ ಪ್ರತಿಷ್ಠಾಪನೆ ಮಾಡಲಾಗಿದೆ. ನಿಕುಂಬಳ ಯಜ್ಞ ಇದರಲ್ಲಿ ಮಾಡಲಾಗುತ್ತಿದ್ದು, ಈ ಹೋಮಕ್ಕೆ ತೊಂಬತ್ತಾರು ಬಗೆಯ ನೈವೇದ್ಯಗಳನ್ನು ಸಮರ್ಪಿಸಲಾಗುತ್ತಿದ್ದು, ಹಣ್ಣುಗಳು, ಒಂಬತ್ತು ಬಗೆಯ ಧಾನ್ಯಗಳು, ರೇಷ್ಮೆ ಸೀರೆ, ತುಪ್ಪವನ್ನು ಸಮರ್ಪಿಸಲಾಗುತ್ತೆ. ಹೋಮದ ಕೊನೆಗೆ ದೊಡ್ಡ ಪ್ರಮಾಣದ ಕೆಂಪು ಮೆಣಸು ಸುರಿದು ಪೂರ್ಣಾಹುತಿ ನೀಡುವುದು ವಿಶೇಷ. ಇಚ್ಛಿತ ಕಾರ್ಯಫಲಕ್ಕಾಗಿ ಇದು ಬಹಳ ಶಕ್ತಿಯುತ ಪೂಜೆ ಮತ್ತು ಪ್ರಾರ್ಥನೆ ಎಂದು ಪರಿಗಣಿಸಲ್ಪಟ್ಟಿದೆ. ಯಜ್ಞದ ಕೊನೆಯಲ್ಲಿ ಪ್ರತ್ಯಂಗಿರ ದೇವಿ ಮತ್ತು ಸರಬೇಶ್ವರನಿಗೆ ಪವಿತ್ರ ಕಲಶಾಭಿಷೇಕ ನಡೆಯುತ್ತೆ. ಭಕ್ತಾದಿಗಳು ತಾವು ಕಳೆದುಕೊಂಡ ಸ್ಥಾನವನ್ನು ಮರಳಿ ಪಡೆಯಲು, ಶತ್ರುಗಳ ಬಾಧೆ ನಿವಾರಣೆ, ಋಣಭಾರದಿಂದ ಮುಕ್ತಿ, ಉದ್ಯೋಗದಲ್ಲಿ ಬಡ್ತಿ, ಉದ್ಯೋಗಾವಕಾಶ, ವಿವಾಹ ಭಾಗ್ಯ ಮತ್ತು ವ್ಯಾಪಾರದಲ್ಲಿ ಪ್ರಗತಿಗಾಗಿ ನಿಕುಂಬಳ ಯಜ್ಞವನ್ನು ಮಾಡಿಸ್ತಾರೆ. ಸಾಡೆ ಸಾತಿ ಶನಿ ಭಗವಂತನ ಪ್ರತಿಕೂಲ ಅಂಶಗಳಿಂದ ಪೀಡಿತರು ಸಹ ಯಜ್ಞದಲ್ಲಿ ಪಾಲ್ಗೊಳ್ತಾರೆ. ನಿಕುಂಬಳ ಯಜ್ಞವನ್ನ ಪೂರ್ಣಿಮೆಯಂದು ಬೆಳಗ್ಗೆ ಎಂಟರಿಂದ ಅಪರಾಹ್ನ ಎರಡು ಗಂಟೆಯ ಒಳಗೆ ಪೂರ್ಣಗೊಳಿಸ್ತಾರೆ. ಪ್ರತ್ಯಂಗಿರ ದೇವಾಲಯದ ಆಲದ ಮರದಲ್ಲಿ ಬೋಧಿ, ಮಾವು, ದಾಲ್ಚಿನ್ನಿ ಮತ್ತು ಪುರಸುಗಳಂತಹ ಇತರ ಮರಗಳ ಎಲೆಗಳು ಇರುವುದು ವಿಶೇಷ. ನಿಕುಂಬಳ ಯಜ್ಞಕ್ಕೆ ಇವುಗಳನ್ನು ಬಳಸಲಾಗುತ್ತಿದ್ದು, ಹೀಗಾಗಿ ಕೆಂಪು ಮೆಣಸು ಪೂರ್ಣಾಹುತಿ ನೀಡಿದ್ರೂ ಅದರ ಘಾಟು ಭಕ್ತರಿಗೆ ನಾಟುವುದಿಲ್ಲ. ಇನ್ನು ಪ್ರತ್ಯಂಗಿರ ದೇವಿ ಯಾರು ಎಂಬ ಕುತೂಹಲವಂತೂ ಇದ್ದೇ ಇರುತ್ತೆ. ಸಿಂಹಮುಖ ಮತ್ತು ಹದಿನೆಂಟು ಕೈಗಳನ್ನು ಹೊಂದಿರುವ ಪ್ರತ್ಯಂಗಿರ ದೇವಿಯು ಸರಬೇಶ್ವರ ದೇವರ ಮೂರನೇ ಕಣ್ಣಿನ ಮೂಲ ಅವತಾರವೆತ್ತಿದ ದೇವಿ ಪ್ರತ್ಯಂಗಿರ ದೇವಿ. ಈಕೆಯನ್ನ ಅಥರ್ವರ್ಣ ಭದ್ರಕಾಳಿ, ನರಸಿಂಹಿ, ಸಿಂಹಮುಖಿ ಮತ್ತು ನಿಕುಂಬಳ ಎಂದು ಕರೆಯಲಾಗುತ್ತೆ. ಅಲ್ಲದೆ ಈ ದೇವಿಯು ನರಸಿಂಹ ಅಥವಾ ಶರಭನ ಸ್ತ್ರೀ ಶಕ್ತಿ ಮತ್ತು ಪತ್ನಿ ಎಂದು ಹೇಳಲಾಗುತ್ತೆ. ಕಪ್ಪು ಮೈ ಬಣ್ಣದ ದೇವಿಯು ತ್ರಿಶೂಲ ಹಿಡಿದಿದ್ದಾಳೆ. ಪಾಶ ಡಮರುಗಗಳನ್ನು ಹಿಡಿದ ದೇವಿಯು ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯ ಒಟ್ಟು ರೂಪವಾಗಿ ಪ್ರತ್ಯಂಗಿರ ದೇವಿಯು ಆರಾಧಿಸಲ್ಪಡ್ತಾಳೆ. ದೇವರಂ ಸ್ತೋತ್ರಗಳಲ್ಲಿ ಉಲ್ಲೇಖವಾಗಿರುವ ಶಿವ ದೇವಾಲಯಗಳಲ್ಲಿ ಇದು ಒಂದು. ಸಂತ ಜ್ಞಾನ ಸಂಬಂಧರು ತಮ್ಮ ಕೀರ್ತನೆಗಳಲ್ಲಿ ಈ ದೇವಾಲಯದ ದೇವಿಯನ್ನು ಸ್ತುತಿಸಿದ್ದಾರೆ. ದೇಗುಲದ ಪೀಠಾಧಿಪತಿ ಅಗಸ್ತೇಶ್ವರರು ಪೂರ್ವಕ್ಕೆ ಮುಖ ಮಾಡಿದ್ದಾರೆ. ತಾಯಿ ಧರ್ಮ ಸಂವರ್ಧಿನಿ ದಕ್ಷಿಣಾಭಿಮುಖವಾಗಿದೆ. ಆಲದ ಮರವು ದೇವಾಲಯದ ಪವಿತ್ರ ಮರವಾಗಿದೆ. ಈಗ ಪ್ರತ್ಯಂಗಿರ ದೇವಿ ದೇವಸ್ಥಾನ ಇರುವಂತಹ ಅಯ್ಯವಾಡಿ ಗ್ರಾಮವನ್ನ ಈ ಹಿಂದೆ ಅಯ್ಯರ್ಪಾಡಿ ಎಂದು ಕರೆಯುತ್ತಿದ್ರು. ದಂತಕಥೆಗಳ ಪ್ರಕಾರ ಪಂಚಪಾಂಡವರು ಈ ಗ್ರಾಮಕ್ಕೆ ಭೇಟಿ ನೀಡಿದ್ದರಂತೆ. ವನವಾಸದ ವೇಳೆ ಅವರು ತಮ್ಮ ಆಯುಧಗಳನ್ನು ಇಲ್ಲಿ ಮರವೊಂದರ ಪೊಟರೆಯಲ್ಲಿ ಇಟ್ಟುಕೊಂಡಿದ್ರು. ಆ ಸಂದರ್ಭದಲ್ಲಿ ಕಳೆದು ಹೋದ ತಮ್ಮ ರಾಜ್ಯವನ್ನ ಮತ್ತೆ ಪಡೆಯಲು ಮಹಾಪ್ರತ್ಯಂಗಿರ ದೇವಿಯನ್ನ ಆರಾಧಿಸಿದ್ರು ಎಂಬ ಐತಿಹ್ಯವಿದೆ. ರಾಕ್ಷಸ ರಾಜ ಹಿರಣ್ಯಕಶಿಪುವನ್ನ ಕೊಲ್ಲುವುದಕ್ಕೆ ಮಹಾವಿಷ್ಣುವು ನರಸಿಂಹನ ಅವತಾರ ಎತ್ತಿದ್ದ. ಭಕ್ತ ಪ್ರಹ್ಲಾದನ ಭಕ್ತಿಗೆ ಮಣಿದ ನರಸಿಂಹ ಹಿರಣ್ಯಕಶಿಪುವಿನ ವಧೆ ಮಾಡಿದ.
ಇದಾಗಿಯೂ ನರಸಿಂಹ ದೇವರ ಕೋಪ ತಣಿಯಲಿಲ್ಲ. ಹೀಗಾಗಿ ಉಗ್ರ ನರಸಿಂಹನ ಕೋಪವನ್ನು ತಣಿಸಲು ಶಿವ ಸರಬೇಶ್ವರನ ರೂಪ ತಾಳ್ತಾನೆ. ಈ ಸಂದರ್ಭದಲ್ಲೇ ಪ್ರತ್ಯಂಗಿರ ದೇವಿಯು ಶಿವನ ಮೂರನೇ ಕಣ್ಣಿನಿಂದ ಅವತರಿಸಿದ್ದು, ಇಬ್ಬರು ಅಯ್ಯವಾಡಿ ಪ್ರತ್ಯಂಗಿರ ದೇವಾಲಯದಲ್ಲಿ ನೆಲೆಸಿದ್ದಾರೆ ಎಂಬ ಪೌರಾಣ ಇತಿಹಾಸವಿದೆ. ಕಾಳಿಯ ಅವತಾರವಾಗಿ ಪ್ರತ್ಯಂಗಿರ ದೇವಿಯನ್ನ ಕಾಣಲಾಗುತ್ತೆ. ಇಂದ್ರಜಿತ್ತು ನಿಕುಂಬಳ ಯಜ್ಞ ನೆರವೇರಿಸಿದ ಉಪಕತೆ ರಾಮಾಯಣದಲ್ಲಿ ಸಿಗುತ್ತೆ. ರಾವಣನ ಮಗ ಇಂದ್ರಜಿತ್ ನಿಕುಂಬಳ ಯಜ್ಞವನ್ನ ನೆರವೇರಿಸಿದರೂ ಕೂಡ ಶ್ರೀರಾಮನ ವಿರುದ್ಧದ ಯುದ್ಧದಲ್ಲಿ ಎರಡು ಕಡೆಯ ಉದ್ದೇಶಗಳನ್ನು ಅರಿತಿದ್ದ ಪ್ರತ್ಯಂಗಿರ ದೇವಿಯು ಇಂದ್ರಜಿತುವಿಗೆ ವಿಜಯವನ್ನು ಒದಗಿಸಲಿಲ್ಲ. ಕೆಟ್ಟ ಉದ್ದೇಶಗಳೊಂದಿಗೆ ಯಜ್ಞ ನೆರವೇರಿಸಿದರೆ ಅದರ ಫಲ ಸಿಗೋದಿಲ್ಲ, ಅದು ಮತ್ತೆ ಹಿಂತಿರುಗುತ್ತದೆ ಎಂಬ ಎಚ್ಚರಿಕೆಯೂ ಇದೆ. ಹೀಗಾಗಿ ಬದುಕಿನಲ್ಲಿ ಕಷ್ಟ ನಷ್ಟಗಳಾದಾಗ, ಜೀವನದಲ್ಲಿ ಸೋತಾಗ, ಶತ್ರುಬಾಧೆ, ಭಯ, ಆತಂಕ, ಪರಾಜಯದ ಮುನ್ಸೂಚನೆಯಾದಾಗ ದೇವಿ ಪ್ರತ್ಯಂಗಿರಳನ್ನ ಆರಾಧಿಸಿದರೆ, ಶರಣಾದರೆ ಖಂಡಿತವಾಗ್ಲೂ ಶತ್ರು ಸಂಹಾರವಾಗುತ್ತೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಭಕ್ತರಲ್ಲಿದೆ. ಈ ತಾಯಿಗೆ ಶರಣಾದರೆ ಧೈರ್ಯ, ಸ್ಥೈರ್ಯ, ಅಭಯ, ಆಯುರಾರೋಗ್ಯ, ಕೀರ್ತಿ, ಜಯ, ಸಂಪತ್ತೆಲ್ಲವನ್ನೂ ಕರುಣಿಸುತ್ತಾಳೆ ಎಂದು ನಂಬುತ್ತಾರೆ. ಹಾಗಾಗಿ ಆ ತಾಯಿಯನ್ನ ಶ್ರದ್ಧಾ ಭಕ್ತಿಯಿಂದ ನೆನೆಯೋಣ. ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.